So hello Karunadu and welcome back to another vlog. ಇವತ್ತು ರೆನಾಲ್ಟ್ ಟ್ರೈಬರ್ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ತುಂಬ ದಿನ ಆಗೋಯ್ತು ಒಂದು ಪ್ರಾಪರಾಗಿ ರಿವ್ಯೂನ ಅಪ್ಲೋಡ್ ಮಾಡಿ. ಕಾಲೇಜಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಹೋಗಿದ್ದೀನಿ, ಅಪ್ಲೋಡ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ರೆಗ್ಯುಲರಾಗಿ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಈ ಕಾರ್ ಬಗ್ಗೆ ನಾನು ಲಾಸ್ಟ್ ವೀಕು ಒಂದು ರೀಲ್ನ ಹಾಕಿದ್ದೆ. ಆಲ್ಮೋಸ್ಟ್ ಆಲ್ ಥ್ರೂಔಟ್ ಕರ್ನಾಟಕ ನಿಮಗೆ ಫುಲ್ ವೈರಲ್ ಆಗೋಗಿತ್ತು, ಫಾರ್ಟಿ ಲ್ಯಾಕ್ ವ್ಯೂಸ್ ಆಗಿರೋದು. ಸೊ ಈ ಕಾರು ತುಂಬ ಜನ ಕ್ಯೂರಿಯಾಸಿಟಿಯಿಂದ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ರು ಅಂದರೆ ಆರು ಕಾಲು ಲಕ್ಷಕ್ಕೆ ಒಂದು ಸೆವೆನ್ ಸೀಟರ್ ಅಂತ ವೀಡಿಯೋಲಿ ಹೇಳಿದ್ದೆ ನಾನು, I mean ರೀಲಲ್ಲಿ. ಅದಕ್ಕೆ ಅಂತ ನಮ್ಮ ಮೈಸೂರಲ್ಲಿರೋ ರೆನಾಲ್ಟ್ ಶೋರೂಮಿಗೆ ಬಂದಿದ್ದೀನಿ. ಮೈಸೂರಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಈ ರೋಡಲ್ಲಿ ಎಷ್ಟು ಆಟೋಮೊಬೈಲ್ ಬ್ರ್ಯಾಂಡ್ಗಳಿದೆ ಅಂತ. ಕಾರ್ನ ಅನ್ಲಾಕ್ ಮಾಡ್ಬೇಕಂದ್ರೆ ಕೀ ಇಲ್ಲ, ಕಾರ್ಡ್ ತುಂಬಾನೇ ಸ್ಮಾರ್ಟ್ ಆಗಿದೆ ಆಕ್ಚುಲಿ. The exact pricing, ಈ ಗಾಡಿ ಆನ್ ರೋಡ್ ಆಗಿ ಬೇಸಿಕ್ ನೀವು ತಗೊಬೇಕು ಅಂದ್ರೆ ಎಂಟು ಲಕ್ಷದ ಹದಿನಾಲ್ಕು ಸಾವಿರ ಆಗುತ್ತೆ. ಅದೇ ನೀವು ಟಾಪ್ ಎಂಡ್ ತಗೋತೀನಿ ಅಂದ್ರೆ ಹನ್ನೊಂದು ಲಕ್ಷದ ಇಪ್ಪತ್ಮೂರು ಸಾವಿರ. ಸೊ ಆಲ್ಮೋಸ್ಟ್ ಹನ್ನೊಂದು ಕಾಲು ಲಕ್ಷ ಅನ್ಕೊಳ್ಳಿ. ಸೊ ನಾನು ರೀಲಲ್ಲಿ ತೋರಿಸಿರೋದು ಟಾಪ್ ಎಂಡ್ ಕಾರು, ಬಟ್ ಅದೇ ಪ್ರೈಸ್ ಅಂದ್ರೆ ಏನು ಹೇಳಿದ್ನಲ್ಲ ಎಂಟು ಕಾಲು ಲಕ್ಷಕ್ಕೆ ಸಿಗುತ್ತೆ ಅಂತ. ಬೇಸಿಕ್ ಕಾರ್ ನೋಡಿ, ರೆನಾಲ್ಟ್ ಟ್ರೈಬರ್ ಬೇಸಿಕ್ ಮಾಡಲು, ಈ ಕಡೆ ಇರೋದು ಟಾಪ್ ಎಂಡ್. ಹಳೆ ಟ್ರೈಬರ್ಗೂ ಹೊಸದಕ್ಕೆ ಡಿಫ್ರೆನ್ಸ್ ಏನಿದೆ ಅಂತ ನೀವೇ ನೋಡ್ಬೋದು ನೋಡಿ ವಿಡಿಯೋದಲ್ಲಿ. ಫ್ರಂಟ್ ಅಲ್ಲಿ ಬಾಡಿ ಸ್ವಲ್ಪ ಲಿಫ್ಟ್ ಆಗಿದೆ, ಬಾನೆಟ್ ಮಸ್ಕುಲರ್ ಆಗಿ ಮಾಡಿದ್ದಾರೆ. ಈ ಕಾರಲ್ಲಿ ಎಲ್ಲರಿಗೂ ಒಂದು ಕ್ವಶನ್ ಇರೋದೇನಂದ್ರೆ thousand C C engine seven ಸೀಟರ್ಗೆ ಸಾಕಾಗುತ್ತಾ, ಎಳೆಯುತ್ತಾ ಈ ಗಾಡಿ ಅಂತ. ಸೊ ಅದು ಡ್ರೈವ್ ಹೋಗ್ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಮೈಸೂರಲ್ಲಿ ಒಂದೆರಡು ರೌಂಡ್ ಹೊಡಿಯೋಣ ಈ ಕಾರಲ್ಲಿ ಇವತ್ತು. ಅದಕ್ಕಿಂತ ಮುಂಚೆ ಕಾರ್ ಬಗ್ಗೆ ನಾನು ಒಪಿನಿಯನ್ ಹೇಳ್ತೀನಿ ನೋಡಿ. ಒಂದು ಎಂಟು ಲಕ್ಷಕ್ಕೆ ತಗೊಂಡು ಮಾಡಿಫೈ ಮಾಡಿಸ್ತೀನಿ, ನಾನೇ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕ್ಸಿ ಮನೇಲಿ ಇಟ್ಕೋತೀನಿ ಅಂದರೆ okay. But fully loaded car ಬೇಕು ಅಂದರೆ ಏನು ಅಬ್ಬಬ್ಬ ಎರಡು ಲಕ್ಷ ಎಕ್ಸ್ಟ್ರಾ ಆಗುತ್ತೆ. ಬಟ್ ತಲೆನೋವು ಇರಲ್ಲ ಏನು ನಿಮಗೆ. ಒಂದ್ಸತಿ ಕಂಪ್ನಿಯಿಂದ ಫಿಟ್ಟಿಂಗ್ ಬಂತು ಅಂದರೆ ಅದು ಜಿನ್ಯೂನ್ ಆಗಿರುತ್ತೆ, ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ. So I prefer you to go for top end. Overall look ನಿಮಗೆ ತುಂಬಾನೇ ಎನ್ಹಾನ್ಸ್ ಆಗುತ್ತೆ ಬೇಸಿಕ್ಗೂ ಟಾಪ್ ಎಂಡಿಗೆ ಬಂದಾಗ. ಸೊ ಈ ಕಾರಲ್ಲಿ ಫಿಫ್ಟೀನ್ ಇಂಚ್ ವೀಲ್ಸ್ ಇದೆ. ಇದು ಅಲಾಯ್ ವೀಲ್ಸ್ ತರ ಕಾಣಿಸುತ್ತೆ, ಬಟ್ ಸ್ಟೀಲ್ ರಿಮ್ ಇದು. ಡಿಸೈನ್ ಮಾಡಿರೋ ಪುಣ್ಯಾತ್ಮಗೆ ಒಂದು ಹ್ಯಾಟ್ಸ್ ಆಫ್. ಸೈಡಲ್ಲಿ ಆಕ್ಸೆಸರಿ ಫಿಟ್ ಮಾಡಿದ್ದಾರೆ ನೋಡಿ, ಇದನ್ನ ಫುಟ್ ಸ್ಟೆಪ್ ಅಂತಾರೆ. ಟೈಲ್ ಲ್ಯಾಂಪ್ ಚೇಂಜ್ ಆಗಿದೆ, ಕಂಪ್ಲೀಟ್ ಎಲ್ ಇ ಡಿ ಮಾಡಿದ್ದಾರೆ, Triber badging and most important logo ಹೊಸದು ಈ ಸತಿ ರೆನೋದವ್ರು ಮಾಡಿರೋದು. ಸೊ ಯಾರಾದ್ರೂ ಮೈಸೂರವ್ರು ಈ ವ್ಲಾಗ್ನ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಏನಾದ್ರು ಕಮೆಂಟ್ ಮಾಡಿ. ಸೊ ನನಗೂ ಎಕ್ಸಾಕ್ಟ್ ಆಗಿ ಆಡಿಯನ್ಸ್ ಎಷ್ಟು ಜನ ಮೈಸೂರವ್ರು ಇದ್ದೀರಾ ಅಂತ ಗೊತ್ತಾಗುತ್ತೆ. ನಂಗೆ ಮಾರುತಿ ಸುಜುಕಿಗೆ ಹೋಗೋಕೆ ಇಷ್ಟ ಇಲ್ಲ, ನನಗೆ ದೊಡ್ಡ ಗಾಡಿ ಬೇಕು ಕಮ್ಮಿ ಬಜೆಟಲ್ಲಿ ಅಂದರೆ this one is a perfect choice. Because safety ನಾನು ಕನ್ಸಿಡರ್ ಮಾಡೋದು ಏನಕ್ಕೆ ಅಂತ ಹೇಳಿದ್ರೆ ಈ ಕಾರ್ಗೆ four star crash test safety rating ಬಂದಿದೆ. ಅಂಡ್ ಬೇಸಿಕ್ ವೇರಿಯಂಟ್ ಆದರೂ ತಗೊಳ್ಳಿ, ಟಾಪ್ ಎಂಡ್ ಆದರೂ ತಗೊಳ್ಳಿ, ನಿಮಗೆ ಸಿಕ್ಸ್ ಇಯರ್ ಬ್ಯಾಕ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಮಾರುತಿ ಸುಜುಕಿ ನಂಗೆ ಕಾರ್ ಇಷ್ಟ ಇಲ್ಲ, ಅದಕ್ಕಿಂತ ನಾನು ಸ್ವಲ್ಪ ಅಪ್ಗ್ರೇಡ್ ಆಗಬೇಕು ಅಂದ್ರೆ ಈ ಕಾರ್ನ ತಗೊಬೋದು. So engine start stop button ಇದೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್, ಲೆಫ್ಟ್ ಸೈಡ್ ಇಂದ ಮೀಡಿಯಾ ಕಂಟ್ರೋಲ್ ಮಾಡ್ಕೊಬೋದು. ವಾವ್, ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದಾರೆ, that's nice. Digital instrument cluster ಕೊಟ್ಟಿದ್ದಾರೆ ನೋಡಿ, ಸ್ವಲ್ಪ ಝೂಮ್ ಮಾಡ್ತೀನಿ. ಇದ್ರದ್ದು ಗ್ರಾಫಿಕ್ಸ್ ಎಲ್ಲ ಸಖತ್ತಾಗಿದೆ. Eight inch touch screen infotainment system. ಇನ್ನೊಂದು ಮಜಾ ಏನಂದ್ರೆ ಈ ಕಾರಲ್ಲಿ ಕೂಲ್ ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ. ಮಿನಿ ಫ್ರೀಸರ್ ಅಂತ ಹೇಳೋದ್ರಲ್ಲಿ ಡೌಟ್ ಇಲ್ಲ. ಕೂಲ್ ಡ್ರಿಂಕ್ಸ್ ಏನಾದ್ರು ಇಟ್ಟರೆ ಚಿಲ್ ಆಗಿರುತ್ತೆ. ವಾವ್, ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. Parking sensors, traction control, auto head lamp, auto wipers ಇದೆ. ಫಾರ್ಚುನರ್ ತರ ಗ್ಲೋ ಬಾಕ್ಸ್ ಮೇಲ್ಗಡೆ ಒಂದು ಕೆಳಗಡೆ ಒಂದಿದೆ. ಕಾರ್ಗೆ ಹೇಳಿದ್ನಲ್ಲ ಅವಾಗಲೇ ಕೀ ಇಲ್ಲ, ಇದನ್ನ ಸ್ಮಾರ್ಟ್ ಕಾರ್ಡ್ ಅಂತ ಕರೀತಾರೆ ರೆನೋದವರು.
ಸೊ ನೋಡಿ, ಇಷ್ಟೇ. ನೀವು ಕೀ ಹಾಕೋದೆಲ್ಲ ಏನು ಸಮಸ್ಯೆನೇ ಇಲ್ಲ ಕಾರಲ್ಲಿ. ನಾನು ಹೊಸ ಕ್ಯಾಮ್ರಲ್ಲಿ ಇವತ್ತು ಶೂಟ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ಹೆಂಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದಾನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೈಟ್ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಈ ಸೀಟು ಹಿಂದೆ ಇದೆ, ಬಟ್ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ಇದು ಇದು ಸಿಕ್ಸ್ಟಿ ಫಾರ್ಟಿ ಅಂತಾರೆ. ಎ ಸಿ ವೆಂಟ್ಸ್ ಬಿ ಪಿಲ್ಲರಲ್ಲಿ ಇದೆ, ಹಿಂದ್ಗಡೆ ಕುತ್ಕೊಂಡಿರೋರಿಗೆ ಸೆಕೆ ಆಗಬಾರ್ದು ಅಂತ. ಬಟ್ ಸನ್ ರೂಫ್ ಇಲ್ಲ. ನನ್ನ ಪ್ರಕಾರ ರೆನೋದವರು ಇನ್ನೊಂದು ಸಿಕ್ಸ್ಟಿ ತೌಸಂಡ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ಬಿಟ್ಟು ಸನ್ ರೂಫ್ ಕೊಟ್ಟಿದ್ರೆ ಸಗದಾಗಿರ್ತಿತ್ತು. ಅಸ್ಲಿ ಮ್ಯಾಜಿಕ್ ಏನಂತ ತೋರಿಸ್ತೀನಿ ನೋಡಿ. ಇದು seven seater cum five seater convert ಮಾಡ್ಕೊಬೋದು. ಸೊ ನೋಡಿ, ತೋರಿಸ್ತೀನಿ ಈ ಸೀಟ್ಸ್. ಸೊ ಇದೆರಡು ಸೀಟ್ಸ್ನ ನೀವು ಎತ್ತಿ ಮನೇಲಿ ಇಡ್ಬೋದು, ಅವಾಗ ಫೈವ್ ಸೀಟರ್ ಆಗುತ್ತೆ. ಕಾರ್ ಯಾರಿಗೆ ಪ್ರಿಫರ್ ಮಾಡ್ತೀನಿ ಅಂದ್ರೆ, ಬಿಸ್ನೆಸ್ ಇದೆ, ಮನೇಲಿ ಜಾಸ್ತಿ ಗೂಡ್ಸ್ ಕ್ಯಾರಿ ಮಾಡಬೇಕು ಅಂದ್ರೆ ಈ ಎರಡು ಸೀಟ್ನ ಎತ್ತಿ ಮನೇಲಿ ಹಾಕ್ಬಿಟ್ಟು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು ಟ್ರಿಪ್ ಎಲ್ಲ ಹೋದಾಗ. ಮೇಲ್ಗಡೆ ರೂಫ್ ರೈಲ್ಸ್ ಬ್ಲ್ಯಾಕ್ ಔಟ್ ಮಾಡಿದ್ದಾರೆ ನೋಡಿ. ಬೇಸಿಕಲಿ ಇದೆಲ್ಲ ಏನೂ ಬರಲ್ಲ. ಸೊ ಮಳೆ ಸ್ಟಾರ್ಟ್ ಆಯಿತು ನಮ್ಮ ಮೈಸೂರಲ್ಲಿ, ಒಳ್ಳೆ ವೆದರ್. Come on, let's go. ಇದರಲ್ಲಿ ಸುಮಾರು ಜನ ಕೇಳ್ತಾರೆ ಸಿ ಎನ್ ಜಿ ಆಪ್ಷನ್ ಇದೆ ಅಂತ. ಹೌದು ಇದೆ, ಬಟ್ ಪ್ರಿಫರ್ನ ಮಾಡೋದು ನಾನು ಪೆಟ್ರೋಲ್ ಇಂಜಿನ್ನೇ. ಸುಮಾರು ಜನ ಕೇಳ್ತಾರಲ್ಲ ಈ ಗಾಡಿ ಸೆವೆನ್ ಸೀಟ್ರಿಗೆ ಸಾಕಾಗುತ್ತಾ ಅಂತ. ಅಂದರೆ engine performance is seventy five B H P ಅಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ ಈ ಕಾರು. ಬಟ್ ಇಂಜಿನ್ ರೇವ್ ಮಾಡಿದಾಗ ನಿಮ್ಗೆ ಸೌಂಡ್ ಬಂದೇ ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇದು ತ್ರೀ ಸಿಲಿಂಡರ್ ಇಂಜಿನ್. ಬ್ರೋ, ಇದ್ರಲ್ಲಿ ಆಲ್ ಫೋರ್ ಡಿಸ್ಕ್ ಬ್ರೇಕ್ಸ್ ಇದೆಯಾ?
ಇಲ್ಲ, front two disc
front ಹಿಂದ್ಗಡೆ ಡ್ರಮ್ ಬ್ರೇಕ್ ಅಲ್ವಾ?
drum
hill hold assist ಬರುತ್ತೆ ಅಲ್ವಾ ಇದರಲ್ಲಿ?
ಫಾರ್ the base ವರ್ಷನ್ಸಿಂದನೇ ಬರುತ್ತೆ ಇಲ್ಲಿ ಸಿಸ್ಟಮ್.
ಬೇಸಿಕ್ ವರ್ಷನಿಂದನೇ hill hold assist. Long journey ತುಂಬ ನಾನು for example five hundred six hundred kilometres travel ಮಾಡ್ತೀನಿ ಅಂದರೆ four adult one child and ಅವರು ಲಗೇಜ್ ಪರ್ಫೆಕ್ಟ್ ಆಗಿದೆ ಗಾಡಿ. ಫೋರ್ ಅಡಲ್ಟ್ ಟೂ ಚಿಲ್ಡ್ರನ್ ಹಾಕ್ತೀನಿ ಅಂದರೂ ಆರಾಮಾಗಿ ಹಾಕ್ಬೋದು, ಹಿಂದ್ಗಡೆ ಜಾಗ ಇದೆ. ಏನು ಸೆವೆನ್ ಸೀಟಿಂಗ್ ಸ್ಪೇಸ್ ನೋಡ್ತಾ ಇದ್ದೀರಾ ಲಾಸ್ಟಲ್ಲಿ, ಅಲ್ಲಿ ಮಕ್ಕಳು ಆರಾಮಾಗಿ ಕುತ್ಕೊಬೋದು. More than like fifteen sixteen years ಇದ್ರು ಕಂಫರ್ಟೇಬಲ್ ಇದೆ ಸಿಟಿ ಒಳಗಡೆ. ಬ್ರೋ, ಮೈಲೇಜ್ ಕಸ್ಟಮರ್ ಫೀಡ್ಬ್ಯಾಕ್ ಎಷ್ಟು ಬರ್ತಾ ಇದೆ?
ಆ್ಯಕ್ಚುಲಿ ಸಿಟಿ ಲಿಮಿಟಲ್ಲಿ ನೀವು ಟ್ರಾವೆಲ್ ಮಾಡ್ತೀನಿ ಅಂತಂದರೆ ಸಿಕ್ಸ್ಟೀನ್ ಬಂದೇ ಬರುತ್ತೆ ಕಸ್ಟಮರ್ ಫೀಡ್ಬ್ಯಾಕ್.
ಸಿಕ್ಸ್ಟೀನ್ ವಿತ್ ಎ ಸಿನಾ ವಿತೌಟ್ ಎ ಸಿನಾ?
ಹೌದು, ವಿತ್ ಎ ಸಿನೇ ನಿಮಗೆ Sixteen ಬರುತ್ತೆ.
With A C sixteen. Okay,
ಹೈವೇಲೆಲ್ಲ ಟ್ರಾವೆಲ್ ಮಾಡ್ತೀನಿ ಅಂತಂದರೆ ಏಯ್ಟೀನ್ವರೆಗೂ ಸಿಗುತ್ತೆ with A C.
with A C eighteen, ಹಂಗಾರೆ ಪರವಾಗಿಲ್ಲ. ಯಾರು ಈ ಕಾರ್ ಓನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಾಗಿರುತ್ತೆ ಕರೆಕ್ಟಾಗಿ ಎಷ್ಟು ಪ್ರಾಕ್ಟಿಕಲ್ ಇದು ಅಂತ. ಯಾರಾದರೂ ರೆನಾಲ್ಟ್ ಟ್ರೈಬರ್ ಓನರ್ಸ್ ಈ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ಕನ್ನಡದಲ್ಲಿ ಕಾರ್ ರಿಲೇಟೆಡ್ ಅಪ್ಡೇಟ್ಸ್ ಬೇಕಂದ್ರೆ HI FUEL KANNADA ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ I D almost ಗೊತ್ತಿರುತ್ತೆ, ನನಗಿರೋ ಸಬ್ಸ್ಕ್ರೈಬರ್ಸ್ ಎಲ್ಲ ಇನ್ಸ್ಟಾಗ್ರಾಮ್ ಫಾಲೋವರ್ಸ್. ಇವತ್ತು ಯಾಕೋ J C college road full ಖಾಲಿ ಹೊಡಿತಾ ಇದೆ. ಯಾವಾಗಲೂ ಗಿಜಿ ಗಿಜಿ ಅನ್ನತ್ತೆ, ಬಟ್ ಇವತ್ತು ರೋಡ್ ಖಾಲಿ ಖಾಲಿ ಹೊಡಿತಾ ಇದೆ. ಆ್ಯಂಡ್ ಆಟೋಮೆಟಿಕ್ ವೈಪರ್ಸ್ ಇದೆ, ಸ್ವಲ್ಪ ಮಳೆ ಬಿದ್ದ ತಕ್ಷಣ ಅದೇ ವೈಪ್ ಮಾಡುತ್ತೆ ಕ್ಲೀನಾಗಿ. ಈ ಕಾರ್ಗೆ ಟರ್ಬೋ ಇಂಜಿನ್ ಕೊಟ್ಬಿಟ್ಟಿದ್ರೆ ಸಖತ್ತಾಗಿರ್ತಿತ್ತು, ಬಟ್ ಪ್ರೈಸ್ ಒಂದು ಲಕ್ಷ ಎಕ್ಸ್ಟ್ರಾ ಆಗುತ್ತೆ. ಅಯ್ಯ ಒನ್ ಫಾರ್ಟಿ ಹೋಗುತ್ತೆ, ತೊಂದರೆ ಇಲ್ಲ, ಬಟ್ not recommended speed. ನಮ್ಮ ಇಂಡಿಯನ್ ಯು ಎಸ್ ನಿಮಗೆ ಗೊತ್ತು, ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಇಂಡಿಯನ್ ರೋಡ್ಸ್ನ ನೀವು ಯಾವತ್ತಿದ್ರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ guys. A M T gear box same five speed. ಯಾರಾದರೂ ಈ ಕಾರ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ Mandya, Mysuru, Hassan Vidhatri Motors ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಡೈರೆಕ್ಟಾಗಿ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. Time is now five thirty. Performance adequate ಆಗಿದೆ, ಬಟ್ ಹೈವೇಲಿ ನೋಡೋಣ, ರಿಂಗ್ ರೋಡಿಗೆ ತೊಗೊಳೋದಾಗ ಗೊತ್ತಾಗುತ್ತೆ. No signal from three four days. ಏನಿದು?
ಹೈವೇ ಸ್ಟೆಬಿಲಿಟಿ ಚೆನ್ನಾಗಿದೆ, ಅದರಲ್ಲೇನು ಡೌಟೇ ಇಲ್ಲ. So one sixty seventy cross ಆದಮೇಲೆ ಸ್ವಲ್ಪ ಸ್ಟೇರಿಂಗ್ ಹಾರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಸೊ ಹೈವೇಸಲ್ಲಿ ಈಸಿಯಾಗಿ ಡ್ರೈವ್ ಮಾಡ್ಬೋದು. ವಿಸಿಬಿಲಿಟಿ ವಿಂಡ್ಶೀಲ್ಡಲ್ಲಿ ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಸೀಟ್ ನಾನು ಡೌನ್ ಮಾಡಿದ್ದೀನಿ, ಹೈಟ್ ಮಾಡಿದ್ರೆ ನಿಮಗೆ ಬಾನೆಟು ಸ್ವಲ್ಪ ಕಾಣಿಸುತ್ತೆ ಆ್ಯಂಡ್ ಓ ಆರ್ ವಿ ಎಮ್ಸ್ ಒಳಗಡೆ ಕಂಟ್ರೋಲ್ ಮಾಡ್ಬೋದು. ಬ್ಲೈಂಡ್ ಸ್ಪಾಟ್ಗಳು ಜಾಸ್ತಿ ಇಲ್ಲ ಕಾರಲ್ಲಿ. ನೋಡಿ ಏಯ್ಟಿಲಿದ್ದೀನಿ, brakes are strong. Body roll ಇದೆಯಾ ಈಗ ಚೆಕ್ ಮಾಡೋಣ ಇರಿ. ಬಟ್ ತುಂಬ ಏನು ಗೊತ್ತಾಗಲ್ಲ, ಒಂದು ಸೈಜ್ ಜನ ಕುತ್ಕೊಂಡ್ಬಿಟ್ರೆ ನ್ಯೂಟ್ರಲೈಸ್ ಆಗ್ಬಿಡುತ್ತೆ. ಸೊ ಪುನಃ ಈಗ ರಿಂಗ್ ರೋಡಿಗೆ ಬಂದಿದ್ದೀವಿ, ಟೆಸ್ಟ್ ಮಾಡೋಣ ಇರಿ. ಥರ್ಡ್ ಗೇರ್ ಫುಲ್ ಆಕ್ಸ್ಲರೇಟ್ ಮಾಡಿದ್ದೀನಿ. ಕಾರ್ನರಿಂಗ್ಸ್ ಎಲ್ಲ ಮಾಡ್ಬೋದು ಸ್ವಲ್ಪ. ಎಸ್ ಹಂಡ್ರೆಡ್. ಇಂಜಿನ್ ಏನೇ ಆಗಲಿ, ಎಷ್ಟೇ ಬಿ ಎಚ್ ಪಿ ಪವರ್ ಇರಲಿ ಕಾರಲ್ಲಿ, ಓಡ್ಸೋರು ಕರೆಕ್ಟಾಗಿದ್ದರೆ ಯಾವುದೇ ಸಿಚುವೇಷನಲ್ಲಿದ್ದರೂ ಹೋಗ್ಬೋದು. ಸ್ಟೇರಿಂಗ್ ಲೆದರ್ ರ್ಯಾಪ್ ಆಗಿದೆ, ಹೋಲ್ಡ್ ಮಾಡೋಕ್ಕೆ ಒಳ್ಳೆ ಗ್ರಿಪ್ಪು. ಸ್ಲೋ ಡೌನ್ ಮಾಡೋಣ, let's not disturb public. So ಈ ಕಾರ್ ಬಗ್ಗೆ ಹೇಳೋದನ್ನು ನಾನು ಹೇಳಿದ್ದೀನಿ. Hope you like this vlog. ನಿಮಗೆ ಏನಾದ್ರು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೇಡಿ. ಇನ್ಸ್ಟಾಗ್ರಾಮ್ I D ಡೈರೆಕ್ಟಾಗಿ ನನಗೆ ಮೆಸೇಜ್ ಮಾಡಿ. ರಿಕ್ವೆಸ್ಟ್ಸಲ್ಲಿ ನನಗೆ ಬಂದಿರುತ್ತೆ, ಸೊ that ಈಸಿಯಾಗಿ ನಾನು ರಿಪ್ಲೈ ಮಾಡ್ಬೋದು. Okay guys, bye bye. Next ವೀಡಿಯೋಲಿ ಸಿಗೋಣ. ಯಾವ ಕಾರ್ ರಿವ್ಯೂ ಮಾಡಬೇಕು ಹೇಳಿ. ಕೈಗರ್ ಬಂದಿದೆ, ಆದಷ್ಟು ಬೇಗ ಕೈಗರ್ ಮಾಡ್ತೀನಿ.